ಇನ್ನು ಮುಂದಿನ ಸುದ್ದಿಯನ್ನು ನಾವು ನೋಡ್ತಾ ಹೋದರೆ, ಜನ ಯಾಕೆ ಮುಗಿಬೀಳ್ತಾರೆ? ಯಾವುದಾದ್ರೂ ವಸ್ತುವನ್ನ ಕಡಿಮೆ ಬೆಲೆಗೆ ಕೊಟ್ಟರೆ ಮುಗಿಬಿದ್ದು ಖರೀದಿಸ್ತಾರೆ. ಹೀಗೆ ಐವತ್ತು ರೂಪಾಯಿಗೊಂದು ಟೀ ಶರ್ಟನ್ನು ತೆಗೆದುಕೊಳ್ಳೋಕ್ಕೆ ಬಂದವರು ತಿಂದಿದ್ದು ಮಾತ್ರ ಲಾಠಿ ಏಟು. ಅದು ಹೇಗಂತೀರಾ? ಈ ಸ್ಟೋರಿ ನೋಡಿ.
Hassan ದಲ್ಲಿ ಬಟ್ಟೆ ಆಫರ್ಗೆ ಜನ ಜಂಗುಳಿ. ಐವತ್ತು ಟೀ ಶರ್ಟ್ ಆಸೆಗೆ ಲಾಠಿಯೇಟು ತಿಂದ್ರು. ಬಿಸಿ ಬಿಸಿ ಕಜ್ಜಾಯ, ರುಚಿ ರುಚಿ ಕಜ್ಜಾಯ ಮಾಡಿಕೊಡಲೆ ನಾನು. ಹಿಂದೆ ಎಂದು ತಿಂದು ಇಲ್ಲ, ಮುಂದೆ ಎಂದು ಸಿಗೋದಿಲ್ಲ. ಜನ್ಮ ಜನ್ಮದಲ್ಲೂ ನೆನಪಲಿ ಉಳಿಯುವ ಉಳಿಯುವ ಬಿಸಿ ಬಿಸಿ ಕಜ್ಜಾಯ, ರುಚಿ ರುಚಿ ಕಜ್ಜಾಯ ಮಾಡಿಕೊಡಲೆ ನಾನು. ಹೀಗೆ ಯಾಕಪ್ಪ ಇವರು ಲಾಠಿಯೇಟು ತಿಂತಾ ಇದ್ದಾರೆ ಅಂದ್ರೆ ಅದು ಬಟ್ಟೆಗಾಗಿ. ಒಂದು ಸಾವಿರ ರೂಪಾಯಿಗೆ ಇಪ್ಪತ್ತು ಟೀ ಶರ್ಟ್, ಐವತ್ತು ರೂಪಾಯಿಗೆ ಒಂದು ಟೀ ಶರ್ಟ್ ಆಫರ್ಗೆ ಜನ ಕಿಲೋಮೀಟರ್ ಗಟ್ಟಲೆ ನಿಂತಿದ್ದಾರೆ. Hassan ನಗರದ ಉದಯಗಿರಿಯಲ್ಲಿ ಅರುಣ್ ಮೆನ್ಸ್ ವೇರ್ ಅಂಗಡಿ ಓಪನ್ ಆಗಿದ್ದು, ಅಗ್ಗದ ಬೆಲೆಯಲ್ಲಿ ಬಟ್ಟೆ ಮಾರಾಟಕ್ಕಿದ್ದು ಸಾವಿರಾರು ಜನ ಮುಗಿಬಿದ್ದಿದ್ರು. ಈ ವೇಳೆ ನೂಕುನುಗ್ಗಲಾಗಿ ಈ ವೇಳೆ ಪೊಲೀಸರು ಲಾಠಿ ಚಾರ್ಜ್ ಮಾಡಿ ಯುವಕರನ್ನ ಚದುರಿಸಿದ್ದಾರೆ. ಖುಷ್ವಂತ್, republic Kannada, Hassan.
ಇನ್ನು ಮುಂದಿನ ಸುದ್ದಿಯನ್ನು ನಾವು ನೋಡ್ತಾ ಹೋದರೆ, ಜನ ಯಾಕೆ ಮುಗಿಬೀಳ್ತಾರೆ? ಯಾವುದಾದ್ರೂ ವಸ್ತುವನ್ನ ಕಡಿಮೆ ಬೆಲೆಗೆ ಕೊಟ್ಟರೆ ಮುಗಿಬಿದ್ದು ಖರೀದಿಸ್ತಾರೆ. ಹೀಗೆ ಐವತ್ತು ರೂಪಾಯಿಗೊಂದು ಟೀ ಶರ್ಟನ್ನು ತೆಗೆದುಕೊಳ್ಳೋಕ್ಕೆ ಬಂದವರು ತಿಂದಿದ್ದು ಮಾತ್ರ ಲಾಠಿ ಏಟು. ಅದು ಹೇಗಂತೀರಾ? ಈ ಸ್ಟೋರಿ ನೋಡಿ.
Hassan ದಲ್ಲಿ ಬಟ್ಟೆ ಆಫರ್ಗೆ ಜನ ಜಂಗುಳಿ. ಐವತ್ತು ಟೀ ಶರ್ಟ್ ಆಸೆಗೆ ಲಾಠಿಯೇಟು ತಿಂದ್ರು. ಬಿಸಿ ಬಿಸಿ ಕಜ್ಜಾಯ, ರುಚಿ ರುಚಿ ಕಜ್ಜಾಯ ಮಾಡಿಕೊಡಲೆ ನಾನು. ಹಿಂದೆ ಎಂದು ತಿಂದು ಇಲ್ಲ, ಮುಂದೆ ಎಂದು ಸಿಗೋದಿಲ್ಲ. ಜನ್ಮ ಜನ್ಮದಲ್ಲೂ ನೆನಪಲಿ ಉಳಿಯುವ ಉಳಿಯುವ ಬಿಸಿ ಬಿಸಿ ಕಜ್ಜಾಯ, ರುಚಿ ರುಚಿ ಕಜ್ಜಾಯ ಮಾಡಿಕೊಡಲೆ ನಾನು. ಹೀಗೆ ಯಾಕಪ್ಪ ಇವರು ಲಾಠಿಯೇಟು ತಿಂತಾ ಇದ್ದಾರೆ ಅಂದ್ರೆ ಅದು ಬಟ್ಟೆಗಾಗಿ. ಒಂದು ಸಾವಿರ ರೂಪಾಯಿಗೆ ಇಪ್ಪತ್ತು ಟೀ ಶರ್ಟ್, ಐವತ್ತು ರೂಪಾಯಿಗೆ ಒಂದು ಟೀ ಶರ್ಟ್ ಆಫರ್ಗೆ ಜನ ಕಿಲೋಮೀಟರ್ ಗಟ್ಟಲೆ ನಿಂತಿದ್ದಾರೆ.
Hassan ನಗರದ ಉದಯಗಿರಿಯಲ್ಲಿ ಅರುಣ್ ಮೆನ್ಸ್ ವೇರ್ ಅಂಗಡಿ ಓಪನ್ ಆಗಿದ್ದು, ಅಗ್ಗದ ಬೆಲೆಯಲ್ಲಿ ಬಟ್ಟೆ ಮಾರಾಟಕ್ಕಿದ್ದು ಸಾವಿರಾರು ಜನ ಮುಗಿಬಿದ್ದಿದ್ರು. ಈ ವೇಳೆ ನೂಕುನುಗ್ಗಲಾಗಿ ಈ ವೇಳೆ ಪೊಲೀಸರು ಲಾಠಿ ಚಾರ್ಜ್ ಮಾಡಿ ಯುವಕರನ್ನ ಚದುರಿಸಿದ್ದಾರೆ. ಖುಷ್ವಂತ್, republic Kannada, Hassan.
ಇನ್ನು ಮುಂದಿನ ಸುದ್ದಿಯನ್ನು ನಾವು ನೋಡ್ತಾ ಹೋದ್ರೆ, ಜನ ಯಾಕೆ ಮುಗಿಬೀಳ್ತಾರೆ? ಯಾವುದಾದ್ರೂ ವಸ್ತುವನ್ನ ಕಡಿಮೆ ಬೆಲೆಗೆ ಕೊಟ್ಟರೆ ಮುಗಿಬಿದ್ದು ಖರೀದಿಸ್ತಾರೆ. ಹೀಗೆ ಐವತ್ತು ರೂಪಾಯಿಗೊಂದು ಟೀ ಶರ್ಟನ್ನು ತೆಗೆದುಕೊಳ್ಳೋಕ್ಕೆ ಬಂದವರು ತಿಂದಿದ್ದು ಮಾತ್ರ ಲಾಠಿ ಏಟು. ಅದು ಹೇಗಂತೀರಾ? ಈ ಸ್ಟೋರಿ ನೋಡಿ.
Hassan ದಲ್ಲಿ ಬಟ್ಟೆ ಆಫರ್ಗೆ ಜನ ಜಂಗುಳಿ. ಐವತ್ತು ಟೀ ಶರ್ಟ್ ಆಸೆಗೆ ಲಾಠಿ ಏಟು ತಿಂದ್ರು. ಬಿಸಿ ಬಿಸಿ ಕಜ್ಜಾಯ, ರುಚಿ ರುಚಿ ಕಜ್ಜಾಯ ಮಾಡಿಕೊಡಲೆ ನಾನು. ಹಿಂದೆ ಎಂದು ತಿಂದು ಇಲ್ಲ, ಮುಂದೆ ಎಂದು ಸಿಗೋದಿಲ್ಲ. ಜನ್ಮ ಜನ್ಮದಲ್ಲೂ ನೆನಪಲ್ಲಿ ಉಳಿಯುವ ಉಳಿಯುವ ಬಿಸಿ ಬಿಸಿ ಕಜ್ಜಾಯ, ರುಚಿ ರುಚಿ ಕಜ್ಜಾಯ ಮಾಡಿಕೊಡಲೆ ನಾನು. ಹೀಗೆ ಯಾಕಪ್ಪ ಇವರು ಲಾಠಿ ಏಟು ತಿಂತಾ ಇದ್ದಾರೆ ಅಂದ್ರೆ ಅದು ಬಟ್ಟೆಗಾಗಿ. ಒಂದು ಸಾವಿರ ರೂಪಾಯಿಗೆ ಇಪ್ಪತ್ತು ಟೀ ಶರ್ಟ್, ಐವತ್ತು ರೂಪಾಯಿಗೆ ಒಂದು ಟೀ ಶರ್ಟ್ ಆಫರ್ಗೆ ಜನ ಕಿಲೋಮೀಟರ್ ಗಟ್ಟಲೆ ನಿಂತಿದ್ದಾರೆ. Hassan ನಗರದ ಉದಯಗಿರಿಯಲ್ಲಿ ಅರುಣ್ ಮೆನ್ಸ್ ವೇರ್ ಅಂಗಡಿ ಓಪನ್ ಆಗಿದ್ದು, ಅಗ್ಗದ ಬೆಲೆಯಲ್ಲಿ ಬಟ್ಟೆ ಮಾರಾಟಕ್ಕಿದ್ದು ಸಾವಿರಾರು ಜನ ಮುಗಿಬಿದ್ದಿದ್ರು. ಈ ವೇಳೆ ನೂಕುನುಗ್ಗಲಾಗಿ ಈ ವೇಳೆ ಪೊಲೀಸರು ಲಾಠಿ ಚಾರ್ಜ್ ಮಾಡಿ ಯುವಕರನ್ನ ಚದುರಿಸಿದ್ದಾರೆ. ಖುಷ್ವಂತ್, republic Kannada, Hassan.
ಇನ್ನು ಮುಂದಿನ ಸುದ್ದಿಯನ್ನು ನಾವು ನೋಡ್ತಾ ಹೋದ್ರೆ, ಜನ ಯಾಕೆ ಮುಗಿಬೀಳ್ತಾರೆ? ಯಾವುದಾದ್ರೂ ವಸ್ತುವನ್ನ ಕಡಿಮೆ ಬೆಲೆಗೆ ಕೊಟ್ಟರೆ ಮುಗಿಬಿದ್ದು ಖರೀದಿಸ್ತಾರೆ. ಹೀಗೆ ಐವತ್ತು ರೂಪಾಯಿಗೊಂದು ಟೀ ಶರ್ಟನ್ನು ತೆಗೆದುಕೊಳ್ಳೋಕ್ಕೆ ಬಂದವರು ತಿಂದಿದ್ದು ಮಾತ್ರ ಲಾಠಿ ಏಟು. ಅದು ಹೇಗಂತೀರಾ? ಈ ಸ್ಟೋರಿ ನೋಡಿ.
Hassan ದಲ್ಲಿ ಬಟ್ಟೆ ಆಫರ್ಗೆ ಜನ ಜಂಗುಳಿ. ಐವತ್ತು ಟೀ ಶರ್ಟ್ ಆಸೆಗೆ ಲಾಠಿ ಏಟು ತಿಂದ್ರು. ಬಿಸಿ ಬಿಸಿ ಕಜ್ಜಾಯ, ರುಚಿ ರುಚಿ ಕಜ್ಜಾಯ ಮಾಡಿಕೊಡಲೆ ನಾನು. ಹಿಂದೆ ಎಂದು ತಿಂದು ಇಲ್ಲ, ಮುಂದೆ ಎಂದು ಸಿಗೋದಿಲ್ಲ. ಜನ್ಮ ಜನ್ಮದಲ್ಲೂ ನೆನಪಲಿ ಉಳಿಯುವ ಉಳಿಯುವ ಬಿಸಿ ಬಿಸಿ ಕಜ್ಜಾಯ, ರುಚಿ ರುಚಿ ಕಜ್ಜಾಯ ಮಾಡಿಕೊಡಲೆ ನಾನು. ಹೀಗೆ ಯಾಕಪ್ಪ ಇವರು ಲಾಠಿ ಏಟು ತಿಂತಾ ಇದ್ದಾರೆ ಅಂದ್ರೆ ಅದು ಬಟ್ಟೆಗಾಗಿ. ಒಂದು ಸಾವಿರ ರೂಪಾಯಿಗೆ ಇಪ್ಪತ್ತು ಟೀ ಶರ್ಟ್, ಐವತ್ತು ರೂಪಾಯಿಗೆ ಒಂದು ಟೀ ಶರ್ಟ್ ಆಫರ್ಗೆ ಜನ ಕಿಲೋಮೀಟರ್ ಗಟ್ಟಲೆ ನಿಂತಿದ್ದಾರೆ. Hassan ನಗರದ ಉದಯಗಿರಿಯಲ್ಲಿ ಅರುಣ್ ಮೆನ್ಸ್ ವೇರ್ ಅಂಗಡಿ ಓಪನ್ ಆಗಿದ್ದು, ಅಗ್ಗದ ಬೆಲೆಯಲ್ಲಿ ಬಟ್ಟೆ ಮಾರಾಟಕ್ಕಿದ್ದು ಸಾವಿರಾರು ಜನ ಮುಗಿಬಿದ್ದಿದ್ರು. ಈ ವೇಳೆ ನೂಕುನುಗ್ಗಲಾಗಿ ಈ ವೇಳೆ ಪೊಲೀಸರು ಲಾಠಿ ಚಾರ್ಜ್ ಮಾಡಿ ಯುವಕರನ್ನ ಚದುರಿಸಿದ್ದಾರೆ. ಖುಷ್ವಂತ್, republic kannada, Hassan.
ಇನ್ನು ಮುಂದಿನ ಸುದ್ದಿಯನ್ನು ನಾವು ನೋಡ್ತಾ ಹೋದ್ರೆ, ಜನ ಯಾಕೆ ಮುಗಿಬೀಳ್ತಾರೆ? ಯಾವುದಾದ್ರೂ ವಸ್ತುವನ್ನ ಕಡಿಮೆ ಬೆಲೆಗೆ ಕೊಟ್ಟರೆ ಮುಗಿಬಿದ್ದು ಖರೀದಿಸ್ತಾರೆ. ಹೀಗೆ ಐವತ್ತು ರೂಪಾಯಿಗೊಂದು ಟೀ ಶರ್ಟನ್ನು ತೆಗೆದುಕೊಳ್ಳೋಕ್ಕೆ ಬಂದವರು ತಿಂದಿದ್ದು ಮಾತ್ರ ಲಾಠಿ ಏಟು. ಅದು ಹೇಗಂತೀರಾ? ಈ ಸ್ಟೋರಿ ನೋಡಿ.
Hassan ದಲ್ಲಿ ಬಟ್ಟೆ ಆಫರ್ಗೆ ಜನ ಜಂಗುಳಿ. ಐವತ್ತು ಟೀ ಶರ್ಟ್ ಆಸೆಗೆ ಲಾಠಿ ಏಟು ತಿಂದ್ರು. ಬಿಸಿ ಬಿಸಿ ಕಜ್ಜಾಯ, ರುಚಿ ರುಚಿ ಕಜ್ಜಾಯ ಮಾಡಿಕೊಡಲೆ ನಾನು. ಹಿಂದೆ ಎಂದು ತಿಂದು ಇಲ್ಲ, ಮುಂದೆ ಎಂದು ಸಿಗೋದಿಲ್ಲ. ಜನ್ಮ ಜನ್ಮದಲ್ಲೂ ನೆನಪಲಿ ಉಳಿಯುವ ಉಳಿಯುವ ಬಿಸಿ ಬಿಸಿ ಕಜ್ಜಾಯ, ರುಚಿ ರುಚಿ ಕಜ್ಜಾಯ ಮಾಡಿಕೊಡಲೆ ನಾನು. ಹೀಗೆ ಯಾಕಪ್ಪ ಇವರು ಲಾಠಿ ಏಟು ತಿಂತಾ ಇದ್ದಾರೆ ಅಂದ್ರೆ ಅದು ಬಟ್ಟೆಗಾಗಿ. ಒಂದು ಸಾವಿರ ರೂಪಾಯಿಗೆ ಇಪ್ಪತ್ತು ಟೀ ಶರ್ಟ್, ಐವತ್ತು ರೂಪಾಯಿಗೆ ಒಂದು ಟೀ ಶರ್ಟ್ ಆಫರ್ಗೆ ಜನ ಕಿಲೋಮೀಟರ್ ಗಟ್ಟಲೆ ನಿಂತಿದ್ದಾರೆ. Hassan ನಗರದ ಉದಯಗಿರಿಯಲ್ಲಿ ಅರುಣ್ ಮೆನ್ಸ್ ವೇರ್ ಅಂಗಡಿ ಓಪನ್ ಆಗಿದ್ದು, ಅಗ್ಗದ ಬೆಲೆಯಲ್ಲಿ ಬಟ್ಟೆ ಮಾರಾಟಕ್ಕಿದ್ದು ಸಾವಿರಾರು ಜನ ಮುಗಿಬಿದ್ದಿದ್ರು. ಈ ವೇಳೆ ನೂಕುನುಗ್ಗಲಾಗಿ ಈ ವೇಳೆ ಪೊಲೀಸರು ಲಾಠಿ ಚಾರ್ಜ್ ಮಾಡಿ ಯುವಕರನ್ನ ಚದುರಿಸಿದ್ದಾರೆ. ಖುಷ್ವಂತ್, republic kannada, Hassan.